ಇದನ್ನು ಕಟ್ಟಿದ ಮೇಲೆ ಆ ರಾಯಲ್ ಫ್ಯಾಮಿಲಿಯವರೇ ನೋಡ್ಕೋತಾ ಇದ್ರು. ಆಮೇಲೆ ಏನಾಯಿತು, ರಾಯಲ್ ಫ್ಯಾಮಿಲಿಯವರು ಬಹಳಷ್ಟು ಭಾಗಗಳನ್ನು ಬಿಟ್ಕೊಟ್ರು. ಮುನ್ಸಿಪಾಲಿಟಿಯವರು ಅದನ್ನು ನೋಡ್ಕೋತಾ ಇದ್ರು, ಕ್ಲೀನ್ ಮಾಡ್ತಿರ್ಲಿಲ್ಲ. ಅದ್ರ ಕೆಳಗಡೆ ಎಲ್ಲ ಬರೀ ಹೆಗಣಗಳು ಬಿಲ ತೋಡಿದ್ವು. ಅವತ್ತು ಅದೃಷ್ಟ, ಯಾರೋ ಒಬ್ಬ ಶಬ್ದ ಬರೋದಕ್ಕೆ ಮುಂಚೆ ಯಾರೋ ಕಿರ್ಚ್ಕೊಂಡ್ರಂತೆ, ಎಲ್ಲ ಸ್ಟೂಡೆಂಟ್ಸು ಓಡ್ ಬಂದಿದ್ದಾರೆ. Hats off to the professors. Students ಆಚೆ ಬರೋವರೆಗೂ ಅವ್ರು ಬಂದಿಲ್ಲಂತೆ ನೋಡಿ. ಸ್ಟೂಡೆಂಟ್ಸ್ನೆಲ್ಲ ಓಡಿಸ್ಬಿಟ್ಟು ಅವ್ರು ಬಂದು ಸೆಕೆಂಡಲ್ಲಿ ಬಿದ್ದೋಗಿದೆ. ರಾಜೇಂದ್ರ ಅವರು ಡಿ ಸಿ ಇದ್ದಾಗ ರಿಕ್ವೆಸ್ಟ್ ಮಾಡ್ಕೊಂಡೆ, ಸರ್ ಏನಾದರೂ ಮಾಡಿ ಸರ್ಕಾರದಿಂದನೇ ಕನ್ಸರ್ವೇಷನ್ ಮರಳು ಕೊಡಿಸಿ ಅಂತ. ಮಾಡಲಿಲ್ಲ. ಈಗ ಸೀಸ್ ಮಾಡಿರೋ ಮರಳೇ ಇದೆ ಟಿ ನರಸೀಪುರದಲ್ಲಿ, ಬೇಕಾದಷ್ಟು ಮರಳಿದೆ ಸೀಸ್ ಮಾಡಿರೋದು. ಅದನ್ನೇ ಡಿ ಸಿಗೆ ಬರೆದು ಅಲ್ಲಿಂದ ರಿಲೀಸ್ ಮಾಡಿಸ್ಕೋಬೋದಾಗಿತ್ತು. Coordination and cooperation between the two governments, two officials ಇಲ್ಲ ಅಂದರೆ ಏನು ಮಾಡ್ತೀರಾ? ಇದನ್ನು ಕಟ್ಟಿದ ಮೇಲೆ ಮಹಾರಾಜರು ಇರೋವರೆಗೂ ಆ ರಾಯಲ್ ಫ್ಯಾಮಿಲಿಯವರೇ ನೋಡ್ಕೋತಾ ಇದ್ರು. ಸಾವಿರದ ಒಂಬೈನೂರ ನಲವತ್ತೇಳರವರೆಗೂ ರಾಯಲ್ ಫ್ಯಾಮಿಲಿಯವರೇ ನೋಡ್ಕೋತಾ ಇದ್ರು. ಆಮೇಲೆ ಏನಾಯಿತು, ರಾಯಲ್ ಫ್ಯಾಮಿಲಿಯವರು ಬಹಳಷ್ಟು ಭಾಗಗಳನ್ನು ಬಿಟ್ಕೊಟ್ರು. ಅದರಲ್ಲಿ ಇದು ಕಾರ್ಪೊರೇಷನ್ನವ್ರಿಗೆ ಹೋಯಿತು. ಆವಾಗ ಮುನ್ಸಿಪಾಲಿಟಿ ಇದ್ದಿದ್ದು, ಮುನ್ಸಿಪಾಲಿಟಿಯವರು ಅದನ್ನು ನೋಡ್ಕೋತಾ ಇದ್ರು. ಆಮೇಲೆ ಕಾ ಕಾಲ ಕಳೆದಂಗೆ ಮೇಂಟೆನೆನ್ಸ್ ಇಲ್ಲ, ಕ್ಲೀನ್ ಮಾಡ್ತಿರ್ಲಿಲ್ಲ. ನಿಮ್ಗಿನ್ನೂ ಆಶ್ಚರ್ಯ, ಅದ್ರ ಕೆಳಗಡೆ ಎಲ್ಲ ಬರೀ ಹೆಗಣಗಳು ಬಿಲ ತೋಡಿದ್ವು. ಒಂದೊಂದು ಇಷ್ಟಿಷ್ಟು ಅಗಲದ ಬಿಲ ಒಳಗಡೆ, ಇನ್ನೊಂದು ಒಂದು ನಾಲ್ಕೈದು ವರ್ಷ ಬಿಟ್ಟಿದ್ರೆ ಒಳಗೆ ಹೊರ್ಟೋಗೋದು ಅದು. ಅಷ್ಟರ ಮಟ್ಟಿಗೆ ಬಿಲ ತೋಡಿತ್ತು. ಅದನ್ನು ಹೇಳಿದೆ, ರೂಡೆಂಟ್ ಪ್ರಾಬ್ಲಮ್ ಇದೆ, ಇದನ್ನು ಸರಿ ಮಾಡಬೇಕು. ನಾನು ನೋಡಿದ್ದೇನೆ ಸಂಜೆ ಹೊತ್ತು ಅಲ್ಲಿ ಹೋಟ್ಲ್ಗಳಿದೆಯಲ್ಲ ಸುತ್ತಮುತ್ತ ಕೇಕಡಗಳು ಜಾಸ್ತಿ. ಅದನ್ನೇನು ಮಾಡಿದ್ರು, ಈಗ ಬ್ಲಾಕ್ಸ್ ಹಾಕಿ ಮುಚ್ಚಿದ್ದಾರೆ. ನಮ್ಮ ಹಾಕಬೇಡಿ, ಸ್ಲ್ಯಾಬ್ ಹಾಕಿ ಅಂತ ಹೇಳಿದ್ದಿದ್ದು ನಾವು. ಹೆರಿಟೇಜಿಂದ ಇನ್ಸ್ಪೆಕ್ಷನ್ ಮಾಡಿ ಏನು ಮಾಡಬೇಕು ಅಂತ ಇನ್ಸ್ಟ್ರಕ್ಷನ್ಸ್ ಕೊಟ್ಟಿದ್ವಿ, ಅದನ್ನು ಫಾಲೋ ಮಾಡಿಲ್ಲ. ಎಲ್ಲ ಬಂದ್ಬಿಟ್ಟು ಈಗ ಟೈಲ್ಸ್ ಬರ್ತಾವಲ್ಲ, ಇಲ್ಲೆಲ್ಲ ಹಾಕಿದ್ದಾರೆ ನೋಡಿ, ಇಂಥ ಬ್ಲಾಕ್ಸನ್ನು ಹಾಕಿ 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 ಅದನ್ನು ಕ್ಲೋಸ್ ಮಾಡಿ ಸದ್ಯ ಏನೋ ಇಲಿ ಹೆಗ್ಣ ಕಾಟ ತಪ್ಪಿದೆ. But methodology was not heritage. ಕಾ ಕಾರ್ಪೊರೇಷನ್ನವರ ಆಡಳಿತದಲ್ಲಿ ಅವ್ರ ಕೈ ಕೆಳಗಡೆ ಎಲ್ಲ ಮೈಸೂರಲ್ಲಿ ಗೌರ್ಮೆಂಟ್ ಅಫಿಷಿಯಲ್ಗಳು, ಗೌರ್ಮೆಂಟ್ ಆಫೀಸ್ಗಳು ಏನೇನಿದೆ ಅವೆಲ್ಲ ನೆಗ್ಲೆಕ್ಟೆಡ್, ಯಾವುದೂ ಮೇಂಟೆನೆನ್ಸ್ ಇಲ್ಲ. ನೀವು ಒಂದು ಸರಿ ಸಿಟಿ ರೌಂಡ್ ಹೊಡ್ಕೊಂಡ್ ಬನ್ನಿ, ಪ್ರತಿಯೊಂದು ಗಿಡದ ಮೇಲೂ ಎಂಟರಿಂದ ಹತ್ತು ಗಿಡ ಬೆಳ್ಕೊಂಡಿವೆ, ಮರಗಳಾಗ್ಬಿಟ್ಟಿದೆ. ಮರಣಿಸ್ ಕಾಲೇಜ್ ಬಿದ್ದೋಯ್ತು ನೋಡಿದ್ರಾ? ಯಾಕೆ ಬಿದ್ದೋಯ್ತು? ದೊಡ್ಡ ದೊಡ್ಡ ಮರಗಳು, ಆಲದ ಮರ ಬೆಳೆದು ಅದ್ರ ಬೇರು ಗ್ರೌಂಡ್ ಫ್ಲೋರಿಗೆ ಬಂದಿದೆ ಫಸ್ಟ್ ಫ್ಲೋರಿಂದ. ಹ್ಞೂ ಅವತ್ತು ಅದೃಷ್ಟ, ಯಾರೋ ಒಬ್ಬ ಶಬ್ದ ಬರೋದಕ್ಕೆ ಮುಂಚೆ ಯಾರೋ ಕಿರ್ಚ್ಕೊಂಡ್ರಂತೆ, ಎಲ್ಲ ಸ್ಟೂಡೆಂಟ್ಸು ಓಡ್ ಬಂದಿದ್ದಾರೆ. Hats off to the professors. Students ಆಚೆ ಬರೋವರೆಗೂ ಅವ್ರು ಬಂದಿಲ್ಲಂತೆ ನೋಡಿ. ಸ್ಟೂಡೆಂಟ್ಸ್ನೆಲ್ಲ ಓಡಿಸ್ಬಿಟ್ಟು ಅವ್ರು ಬಂದು ಸೆಕೆಂಡಲ್ಲಿ ಬಿದ್ದೋಗಿದೆ. ಸೊ ಅದು ಮೇಂಟೆನೆನ್ಸ್ ಪ್ರಾಬ್ಲಮ್ಮು. ನಾನು ಮೇಂಟೆನೆನ್ಸ್ ಪ್ರಾಬ್ಲಮ್ ಯಾಕೆ ಅಂದರೆ ಅದು ಸಪ್ರೇಟಾಗೆ ಮಾತಾಡಬೇಕಾಗ್ತದೆ ನಿಮ್ಮ ಹತ್ರ. ಪಾರಂಪರಿಕ ಕಟ್ಟಡ ಅಂದರೆ ಬೀಳೋದನ್ನು ಕಾಯ್ತಾ ಇದ್ದಾರೆ. ಅದು ಬಿದ್ದರೆ ಒಂದು ಆನೆ ಸತ್ತೋದ್ರೆ ಎಷ್ಟು ಉಪಯೋಗನೋ ಅಷ್ಟು ಉಪಯೋಗ.
ಅದನ್ನು ಇಟ್ಕೊಂಡಿದ್ರೆ ಸಾಕಬೇಕು, ಆನೆ ಸಾಕದಂಗೆ. ಅದೆಲ್ಲ ಅವ್ರಿಗೆ ಬೇಕಿರೋದು. ಅದು ನ್ಯಾಚುರಲ್ ಡೆತ್ ಬರಬೇಕು ಅದಕ್ಕೆ. ಇವತ್ತು ಹಂಗಾಗಿದೆ. ಕಾರ್ಪೊರೇಷನಲ್ಲಿ ಯಾವುದೇ ಬಜೆಟ್ ನೋಡಿ for the maintenance of heritage structures ಇಲ್ಲ, ಯಾರೂ ಕೊಡ್ತಾ ಇಲ್ಲ. ಈಗ ಇತ್ತೀಚೆಗೆ ಈ ಸರ್ಕಾರಗಳು ಬಂದು ಒಂದೊಂದು ಒಂದೊಂದು, ಈಗ ಮೈಸೂರಲ್ಲಿ ಗೌರ್ಮೆಂಟ್ ಹೌಸ್ ಬಿದ್ದೋಗಿತ್ತು ಗೊತ್ತಾ ನಿಮಗೆ? ನೂರ ಮೂವತ್ತು ವರ್ಷ ಹಳೇದು ಮೈಸೂರಲ್ಲಿರೋ ಸರ್ಕಾರಿ ಗೌರ್ಮೆಂಟ್ ಹೌಸ್ ರೂಫ್ ಕುಸ್ ಬಿದ್ದೋಗಿತ್ತು. ವಿ ಐ ಪಿ ರೂಮ್ಗಳು ಎರಡು, ಯಾರೇ ವಿ ಐ ಪಿಗಳು ಬಂದರೂ ಹೋಗ್ತಾ ಇರಲಿಲ್ಲ ಅಲ್ಲಿಗೆ. ಈಗ ಅದನ್ನು ರಿಪೇರಿ ಮಾಡಿಸಿದ್ರು, ಕನ್ಸರ್ವೇಷನ್ ಮಾಡಿದ್ದಾರೆ. ಸೇಮ್ ಮೆಟೀರಿಯಲ್ ಯೂಸ್ ಮಾಡಿ ಹೆರಿಟೇಜ್ ರೂಲ್ ಪ್ರಕಾರ ನಾನೇ ಹೋಗಿ ಇನ್ಸ್ಪೆಕ್ಷನ್ ಮಾಡ್ತಾಯಿದ್ದೆ. ಅದೇ ರೀತಿಯ ನಾನು ಹೇಳಿದ್ನಲ್ಲ ಮೇಲ್ಗಡೆ ಕಳಸಗಳು ನಾಲ್ಕು, ಅದು ಕಚ್ಚುಗಾರೆಯಲ್ಲಿ ಮಾಡಿರೋದು, ಸುಣ್ಣಗಾರೆ. ಆ ಸುಣ್ಣಗಾರೆ ಮಾಡಬೇಕಾದ್ರೆ ನಾವು ಮರಳು ಉಪಯೋಗಿಸ್ಬೇಕು, ನದಿ ಮರಳು. ಇವರು ಎಮ್ ಸ್ಯಾಂಡ್ ಯೂಸ್ ಮಾಡಿದ್ದಾರೆ. ನಾನೇ ಇವ್ರ ಪರವಾಗಿ ರಾಜೇಂದ್ರ ಅವರು ಡಿ ಸಿ ಇದ್ದಾಗ ರಿಕ್ವೆಸ್ಟ್ ಮಾಡಿಕೊಂಡೆ, ಸರ್ ಏನಾದರೂ ಮಾಡಿ ಸರ್ಕಾರದಿಂದನೇ ಕನ್ಸರ್ವೇಷನ್ಗೆ ಮರಳು ಕೊಡಿಸಿ ಅಂತ. ಆಯಿತು ನೋಡೋಣ ಅಂದರು. ಇವ್ರು ಯಾರು ಅಪ್ರೋಚ್ ಮಾಡಬೇಕಲ್ಲ, ಮಾಡಲಿಲ್ಲ. ಸಿಗದೆ ಏನು ಸಿಗತ್ತೆ, ಈಗ ಸೀಸ್ ಮಾಡಿರೋ ಮರಳೇ ಇದೆ ಟಿ ನರಸೀಪುರದಲ್ಲಿ, ಬೇಕಾದಷ್ಟು ಮರಳಿದೆ ಸೀಸ್ ಮಾಡಿರೋದು. ಅದನ್ನೇ ಡಿ ಸಿಗೆ ಬರೆದು ಅಲ್ಲಿಂದ ರಿಲೀಸ್ ಮಾಡಿಸ್ಕೋಬೋದಾಗಿತ್ತು. ಅದು ಮಾಡಬೇಕಲ್ವಾ? Coordination and cooperation between the two governments, two officials ಇಲ್ಲ ಅಂದರೆ ಏನು ಮಾಡ್ತೀರಾ? ಅದು ಮಾಡಲಿಲ್ಲ. ಅವನೇನು ಮಾಡ್ದ, ಈಸಿ ಕಡಿಮೆಗೆ ಸಿಕ್ತು, ಎಮ್ ಸ್ಯಾಂಡ್ ತಂದ, ಮಿಕ್ಸ್ ಮಾಡ್ದ, ಹಾಕಿದ. ಸದ್ಯ ಪುಣ್ಯ ಸಿಮೆಂಟ್ ಬಳಸಿಲ್ಲ. ಡೆಫಿನೆಟ್ಲಿ ಡ್ಯೂರಬಿಲಿಟಿ ಕಡಿಮೆ ಆಗುತ್ತೆ. ಸಿ ಹೆಚ್ಚು ಕಡಿಮೆ ನೂರು ವರ್ಷ ಆಗ್ತಾ ಬಂದಿದೆ ದೊಡ್ಡ ಗಡಿಯಾರಕ್ಕೆ. ಇವತ್ತು ಸ್ಟ್ರಾಂಗ್ ಆಗಿರೋದು ಯಾಕೆ ಅಂದರೆ ಅಲ್ಲಿ ಬಳಸಿರೋ ವಸ್ತುಗಳು. ಅಲ್ಲಿ ನೀವು ನೀವು ಮರಳು ಗಾರೆಗೆ, ಅಂದರೆ ಸುಣ್ಣ ಗಾರೆಗೆ ನೀವು ಸಿಮೆಂಟ್ ಮಿಕ್ಸ್ ಮಾಡಿದ್ರೆ ಹೊಂದ್ಕೊಳ್ಳಲ್ಲ ಒಂದಕ್ಕೊಂದು. ಅವು ಯಾವತ್ತಿದ್ರೂ ಒಂದು ಎರಡು ವರ್ಷ ಮೂರು ವರ್ಷ ಮತ್ತೆ ಅದೇ ಕತೆ ಬಂದುಬಿಡ್ತದೆ. ಸದ್ಯ ಸಿಮೆಂಟ್ ಉಪಯೋಗಿಸಿಲ್ಲ, ಅದನ್ನೇ ಬಳಸಿದ್ದಾರೆ. ಬಟ್ ಕನ್ಸರ್ವೇಷನ್ ಸರಿಯಾಗಿ ಮಾಡಿಲ್ಲ. That is my objection. ತಾಂತ್ರಿಕವಾಗಿ ಏನೂ ಇಲ್ಲ, ಅದನ್ನು ಮೇಂಟೈನ್ ಮಾಡಲಿಲ್ಲ. ಮತ್ತು ಅದಕ್ಕೆ ಸರಿಯಾಗಿ ಆಯಿಲಿಂಗ್ ಆಗಬೇಕು, ಆ ವೀಲ್ಗಳು ಸರಿ ಮಾಡಬೇಕು, ಅದನ್ನ ನಡೆಯೋ ಹಾಗೆ ಮಾಡಬೇಕು, ಅದು ಪುಲ್ ಮಾಡಬೇಕು. ಕೆಳಗಡೆ ನಾನು ಮೇಲತ್ತು ನೋಡಿದಾಗ ಏನಾಗಿದೆ, ಆ ಕೇಬಲ್ ಇದೆ ಅಂದ್ನಲ್ಲ, ಆ ಕೇಬಲ್ ಕಟ್ಟಾಗಿ ಒಂದು ಇಪ್ಪತ್ತು ಅಡಿ ಕೆಳಗೆ ಬಂದ್ಬಿಟ್ಟಿದೆ ಆ ಕಬ್ಬಿಣದ ತೂಕ ಆವಾಗಲೇ. ಅಂದರೆ ನೀವು ಮೇಂಟೆನೆನ್ಸ್ ಇಲ್ದಿರೋದು ಹಂಗೆ ಆಗಿದೆ. ಎರಿ ಇದ್ರದ್ದು ಟೀ ಕುಡ್ ಸ್ಟೆಪ್ಸು ಮುರ್ಕೊಂಡು ಹೋಗಿತ್ತು.
ಈಗ ಏನು ಮಾಡಿದಾರೋ ಗೊತ್ತಿಲ್ಲ, ನಾನು ಹೋಗಲಿಲ್ಲ, ಯಾಕೆಂದರೆ ಒಳಗೆ ಹತ್ತಕ್ಕಾಗಲಿಲ್ಲ ನನಗಿವಾಗ. ಸ್ವಲ್ಪ ನಾನು ದಪ್ಪ ಆಗಿಬಿಟ್ಟಿದ್ದೀನಿ ಇವಾಗ, ಅದು ಹೋಗೋದು ಕಷ್ಟ. ಅಲ್ಲಿ ಹೋಗಿ ನೋಡಿ ಮಾಡಿದರೆ ಗೊತ್ತಾಗೋದು. ಬಟ್ ಹೋಗಿ ಬಂದವ್ರು ಹೇಳಿದ್ದು ಮಾಡಿದ್ದಾರೆ ಸರ್ ಅಂತ, ಟೀಕುಡ್ ಸ್ಟೆಪ್ಸ್ ಎಲ್ಲ ಸರಿ ಮಾಡಿದ್ದಾರೆ ಅಂತ. ಕನ್ಸರ್ವೇಷನ್ ಮಾಡಬೇಕಾದ್ರೆ they should use the methodology of conservation of ancient monuments in India. ಮೂವತ್ತ ಎಂಟು ಲಕ್ಷ ಕೊಟ್ಟಿದ್ದಾರೆ ಎಸ್ಟಿಮೇಟೆಡ್ ಕಾಸ್ಟ್. ಅದು ಆ ಕಾಸ್ಟ್ ಒಳಗಡೆನೇ ಮಾಡಬೇಕು. ಹೆಂಗೆ ಮೀರಕ್ಕೆ ಸಾಧ್ಯ? ಸುಮ್ಮ ಸುಮ್ಮನೆ ಯಾರಾದ್ರು ಕಾಸ್ಟ್ ಕೊಡ್ತಾರಾ? ಅಷ್ಟರಲ್ಲೇ ಮಾಡಿ ಅಕಸ್ಮಾತ್ ಸಾಲಿಲ್ಲ ಅಂದರೆ ಟೂ ಆರ್ ಟೂ ಆರ್ three ಲ್ಯಾಕ್ಸನ್ನು ತಗೋ ಮತ್ತೆ ಎಸ್ಕಲೇಷನ್ ಅಂತ ಮಾಡಿ ತಗೊಂಡು ಮಾಡ್ಬೋದು. ಅದು ಮಾಡಿದಾರೆ ಅನ್ನೋದು ಗೊತ್ತಿಲ್ಲ. ನಾನು ಅದು ವೆಚ್ಚ ರೆಕಾರ್ಡ್ಸ್ ಇದೆ, ಅದು ಹೆಂಗಿದೆ ರೆಕಾರ್ಡ್ಸ್ ಅಂದರೆ ಅವಾಗ ಆಣೆ ಇತ್ತಲ್ಲ, ಒಂದಾಣಿ, ಎರಡಾಣಿ, ಮೂರಾಣಿ, ಅದೆಲ್ಲವೂ ಬರೆದಿದ್ದಾರೆ ಯಾವ್ಯಾವುದಕ್ಕೆ ಎಷ್ಟೆಷ್ಟು ಕೊಟ್ವಿ ಅಂತ. ಅರಮನೆ ಕಟ್ಟುವಾಗಲೂ ಅಷ್ಟೇ. ಈಗ ಅರಮನೆಗೆ ನಲವತ್ತೇಳು ಲಕ್ಷದ ಎಪ್ಪತ್ತಾರು ಸಾವಿರದ ಪ್ಲಸ್ ಪ್ಲಸ್ ಒಂದು ಆಣಿ, ಎರಡಾಣಿ, ಮೂರಾಣಿ ಎಲ್ಲನೂ ಬರೆದಿಟ್ಟಿದ್ದಾರೆ. ಇದನ್ನು ಹಾಗೆ ಬರೆದಿಟ್ಟಿದ್ದಾರೆ, ಆದರೆ ನನಗೆ ಜ್ಞಾಪಕ ಇಲ್ಲ. ಅಶೋಕ ರೋಡ್ ಹೋಗಬೇಕಾದ್ರೆ ಎಡಗಡೆ ಕಾರ್ನರಲ್ಲಿ ಮಹಾರಾಜರು ಏನು ಮಾಡಿದರು, ಒಂದು ಮೈಲ್ ಸ್ಟೋನ್ ಹಾಕಿದರು. ಆ mile stone zero mile stone. Corporation ಕಮಿಷನರ್ಗೆ ಮೊನ್ನೆ ಕರ್ಕೊಂಡೋಗಿದ್ದೆ, ನೋಡಿ ಸರ್ ಇಲ್ಲಿತ್ತು ಈಗಿಲ್ಲ, ಇದಿದ್ರೆ ಇಲ್ಲಿಂದ ಡಿಸ್ಟೆನ್ಸ್ ಲೆಕ್ಕ ಹಾಕ್ತಾ ಇದ್ದಿದ್ದು ಎಷ್ಟು ಮೈಲಿ, ಬೆಂಗಳೂರಿಗೆ ಎಷ್ಟು, ಊಟಿಗೆ ಎಷ್ಟು, ಕೂರ್ಗೆ ಎಷ್ಟು, ಮಡಿಕೇರಿಗೆ ಎಷ್ಟು, ಅದೇ ಇಲ್ಲ ಅಲ್ಲಿಗ. ಸಿಟಿ ಸೆಂಟರ್ ಅದು. ದಸರಾ ಆ ರೋಡಲ್ಲೇ ಹೋಗ್ತಾ ಇದ್ದಿದ್ದು. ಆಗ ಅಶೋಕ ರೋಡಲ್ಲಿ ದಸರಾ ಹೋಗ್ತಾ ಇತ್ತು. ಪಥ ಬದಲಾಗಿದ್ದು ಯಾಕೆ ಅಂದರೆ ಈ ಹೊಸ ರೋಡ್ ಮಾಡಿದ್ರು, ಯಾವುದು ಸಯಾಜಿರಾವ್ ರೋಡು. ಸಯಾಜಿರಾವ್ ಗಾಯಕ್ವಾಡ್ ಅನ್ನೋರು ಬರೋಡದ ಒಬ್ಬ ರಾಜ, ಅವನು ನಾಲ್ವಡಿ ಕೃಷ್ಣರಾಜ ಒಡೆಯರ್ದು ಆಪ್ತ ಸ್ನೇಹಿತರು. ಅವರು ಗಂಡ ಹೆಂಡತಿ ಸಮೇತ ಒಂದು ವಾರ ಸ್ಪೆಷಲ್ ಇನ್ವಿಟೇಷನಲ್ಲಿ ಮೈಸೂರಿಗೆ ಬರ್ತಾರೆ. ಬಂದು ಮಹಾರಾಜರ ಜೊತೆಲಿ ಇರ್ತಾರೆ. ಅವರು ಹೋದ ಮೇಲೆ ಅವರ ನೆನಪಿಗೆ ಆ ರೋಡ್ಗೆ ಮಾಡಿ ರೋಡ್ಗೆ ಹೆಸರು ಕಟ್ಟಿದ್ದು ಸಯಾಜಿರಾವ್ ರೋಡ್ ಅಂತ. ಆ ಮನುಷ್ಯ ಎಂಥ ಮಹಾರಾಜ ಅಂತಂದರೆ, ಅಲ್ಲಿ ಹೋದ ಮೇಲೆ ಒಂದು ಪ್ರಮುಖವಾದ ಬರೋಡಾದಲ್ಲಿ ಯೂನಿವರ್ಸಿಟಿಗೆ ಹೋಗೋ ರೋಡಿಗೆ ನಾಲ್ವಡಿ ಕೃಷ್ಣರಾಜ ಒಡೆಯರ್ ಹೆಸರಿಟ್ಟಿದ್ದಾನೆ ಅವನು. ಸೊ ಆ ರೀತಿ ಅವರ ಫ್ರೆಂಡ್ಶಿಪ್ ಇದ್ದಿದ್ದು. ಅದು ಏನು, ಇಲ್ಲಿ ಮೈಸೂರಿಗೆ ಬಂದಾಗ ಅವರು ಮಹಾರಾಜರು ಒಂದು ಮಾತು ಕೇಳ್ತಾನೆ ಮಹಾರಾಜರಿಗೆ, ಇಷ್ಟೆಲ್ಲ ಮೈಸೂರಲ್ಲಿ ರಸ್ತೆಗಳು, ಬೀದಿಗಳು, ಎಲ್ಲ ದೀಪಗಳು ಎಲ್ಲ ಮಾಡ್ತಾ ಇದ್ದೀರ ನೀವು, ಇದು ಯಾವ್ದಾದ್ರು ಡ್ಯಾಮ್ ಕಟ್ಸಿದ್ದೀರಾ ನೀವು? ಹೌದು ಕಟ್ತಾ ಇದ್ದೀವಿ. ಎಲ್ಲಿದೆ ಅಂತ? ಚಿತ್ರದುರ್ಗದ ಹತ್ರ ಮಾರಿಕಣಿವೆ ಅಂತ ಒಂದು ಜಾಗ ಇದೆ, ನೀವು ನೋಡಿದ್ದೀರೋ ಏನೋ. ಹಾಂ, ಅಲ್ಲಿ ವಾಣಿವಿಲಾಸ ಸಾಗರ ಡ್ಯಾಮ್ ಅಂತ ಒಂದು ಡ್ಯಾಮ್ ಕಟ್ಟಿದ್ದಾರೆ. ಆ ಡ್ಯಾಮ್ ಕಟ್ಟಿದವನು ಒಬ್ಬ British engineer, Harold Douglas Rice ಅಂತ ಅವನ ಹೆಸರು. ಅದನ್ನು ಕಟ್ಸೋದಕ್ಕೆ ಮಹಾರಾಜರೇ ಪೂರ್ತಿ ಅವರ ತಾಯಿ ಫಸ್ಟು ಸ್ಟಾರ್ಟ್ ಮಾಡಿದ್ದು, ಅದರಿಂದನೇ ಅವ್ರ ಹೆಸರಿಟ್ಟಿರೋದು ಅದಕ್ಕೆ ವಾಣಿವಿಲಾಸ ಸಾಗರ ಡ್ಯಾಮ್ ಅಂತ ಕಟ್ಟಿರೋದು. ಯಾಕೆ ಅಂತಂದರೆ ಕೆಂಪನಂಜಮ್ಮಣ್ಣಿ ವಾಣಿವಿಲಾಸ ಅವರ ಹೆಸರು.